ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ Jairamegowda ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸಿರುವಂಥ ವಿಷಯ ಯಾವುದು ಅಂತ ಹೇಳೋದಾದರೆ, ಮೋಸ ಮಾಡುವ ಉದ್ದೇಶದಿಂದ ಮಾಡಿಕೊಂಡಿರುವ ಕ್ರಯಪತ್ರವನ್ನು ರದ್ದುಪಡಿಸುವುದು ಹೇಗೆ ಅನ್ನೋ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ನೋಡಿದ ನಂತರ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಈ ವಿಡಿಯೋಗೆ ಲೈಕ್ ಕೊಡಿ. ಮತ್ತು ಪ್ರಥಮ ಬಾರಿಗೆ ನಮ್ಮ ವಿಡಿಯೋವನ್ನು ನೋಡ್ತಿರೋಂಥ ವ್ಯಕ್ತಿಗಳಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಇದನ್ನು ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಕ್ರಯಪತ್ರ ಅಂದರೆ ಏನು ಅಂತ ತಿಳ್ಕೊಳ್ಳೋದಾದರೆ, ಏನು ಇಲ್ಲಿ ಒಂದು ಆಸ್ತಿಯನ್ನು ಮಾರಾಟ ಮಾಡುವಂತಹ ವ್ಯಕ್ತಿ ಮತ್ತು ಖರೀದಿಸುವಂಥ ವ್ಯಕ್ತಿ ಇಬ್ಬರ ನಡುವೆ ಆಗುವಂಥ ಒಂದು ಪತ್ರವನ್ನು ನಾವು ಕ್ರಯದ ಪತ್ರ ಅಂತೇಳಿ ಕರೀಬೋದಾಗಿದೆ. ಈ ಕ್ರಯಪತ್ರವನ್ನು ರದ್ದುಪಡಿಸುವುದು ಹೇಗೆ, ಅದನ್ನು ಯಾವ ರೀತಿ ರದ್ದುಪಡಿಸ್ಬೋದು, ರದ್ದುಪಡಿಸಲಿಕ್ಕೆ ಯಾವ್ಯಾವ ಕಾರಣಗಳು ಬರ್ತವೆ ಮತ್ತು ಕ್ರಯಪತ್ರದಾಗಿರುವಂಥ ಕಂಡೀಷನ್ಗಳು ಫುಲ್ಫಿಲ್ ಆಗಿದಾವ ಅನ್ನೋ ವಿಚಾರವನ್ನು ನೋಡಿಕೊಂಡು ತಿಳ್ಕೊಂಡು ಅದರ ಬೇಸ್ ಮೇಲೆ ನಾವು ಕ್ರಯಪತ್ರವನ್ನು ರದ್ದು ಮಾಡ್ಬೋದಾಗಿದೆ. ಉದಾಹರಣೆಗೆ ನಾವು ಹೇಳೋದಾದರೆ, ಒಂದು ಆಸ್ತಿಯನ್ನು ಖರೀದಿಸುವ ಸಂದರ್ಭದಲ್ಲಿ ಒಂದು ಎಕರೆಗೆ ಸರ್ಕಾರಿ ವ್ಯಾಲ್ಯೂ ಬಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರಿ ವ್ಯಾಲ್ಯೂ ಇರ್ತದೆ. ಅದನ್ನು ಖರೀದಿಸುವ ಸಂದರ್ಭದಲ್ಲಿ ಏನು ಖರೀದಿ ಮಾಡುವಂಥ ವ್ಯಕ್ತಿ ಮತ್ತು ಮಾರಾಟಗಾರರ ವ್ಯಕ್ತಿಗಳ ಮಧ್ಯ ಏನು ಸರ್ಕಾರಿ ವ್ಯಾಲ್ಯೂ ಬಿಟ್ಟು ಹೊರಗಡೆ ಔಟ್ಸೈಡ್ ವ್ಯಾಲ್ಯೂನ ಪ್ರಕಾರ ಆಸ್ತಿಯನ್ನು ಖರೀದಿ ಮಾಡಿರ್ತಾರೆ. ಖರೀದಿ ಮಾಡ್ಕೊಂಡ ಸಂದರ್ಭದಲ್ಲಿ ಹೇಳ್ತಾರೆ, ಇನ್ನು ರಿಜಿಸ್ಟರ್ ಮಾಡ್ಕೊಳ್ಳೋದು ಇನ್ನೂ ಒಂದು ಸ್ವಲ್ಪ ದಿನ ನಮ್ಗೆ ಕಾಲಾವಕಾಶ ಬೇಕಾಗಿದೆ, ಆನಂತರ ನಾವು ಮಾಡ್ಕೊಳ್ತೀವಿ. ಮೊದಲನೇದಾಗಿ ನಿಮ್ಮ ಹತ್ರ ಕ್ರಯದ ಕರಾರು ಪತ್ರವನ್ನು ಮಾಡ್ಕೊಳ್ತೀವಿ ಅಂತೇಳಿ ಕ್ರಯದ ಕರಾರು ಪತ್ರವನ್ನು ಮಾಡಿಕೊಂಡು ಒಂದಿಂತಿಷ್ಟು ನಿಮಗೆ ಮುಂಗಡವಾಗಿ ಹಣವನ್ನು ನಗದು ರೂಪದಲ್ಲಿ ಇರ್ಬೋದು, ಇಲ್ಲ ಚೆಕ್ ಮೂಲಕ ಇರ್ಬೋದು, ಇಲ್ಲ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡೋ ಮೂಲಕ ಇರ್ಬೋದು, ನಿಮಗೆ ಒಂದು ಒಂದಿಷ್ಟು ಮುಂಗಡವಾದ ಹಣವನ್ನು ಪಾವತಿಸಿ ಕ್ರಯದ ಕರಾರು ಪತ್ರವನ್ನು ಮಾಡ್ಕೊಂಡಿರ್ತಾರೆ. ಮತ್ತು ಅಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ, ಏನು ನಾವು ಒಂದು ಆಸ್ತಿಯನ್ನು ಏನು ಯಾವ ಆಸ್ತಿಯನ್ನು ಖರೀದಿಸ್ತಾ ಇದ್ದೀವಿ, ಆಸ್ತಿಗೆ ಸಂಬಂಧಿಸಿದಂತೆ ಇಷ್ಟಕ್ಕೆ ನಾವು ವ್ಯಾಪಾರವನ್ನು ಮಾಡ್ಕೊಂಡಿದ್ದೀವಿ, ಅಷ್ಟು ಹಣದಲ್ಲಿ ನಾವು ಇಷ್ಟು ಹಣವನ್ನು ನಿಮಗೆ ಈಗ ಮುಂಗಡವಾಗಿ ಕೊಡ್ತಾ ಇದ್ದೀವಿ. ಉದಾಹರಣೆಗೆ ಹೇಳೋದಾದರೆ, ಒಂದು ಆಸ್ತಿಯ ಮೌಲ್ಯ ಬಂದು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಇರ್ತದೆ. ಆ ಇಪ್ಪತ್ತು ಲಕ್ಷ ರೂಪಾಯಿ ಸರ್ಕಾರಿ ವ್ಯಾಲ್ಯೂ ಆದರೆ ಇವರು ಔಟ್ಸೈಡು ಮಾರುಕಟ್ಟೆ ವ್ಯಾಲ್ಯೂನಲ್ಲಿ ಬಂದು ಒಂದು ಐವತ್ತು ಲಕ್ಷ ರೂಪಾಯಿ ಇರ್ತದೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ನಿಮಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನಿಮಗೆ ಮುಂಗಡವಾಗಿ ಕೊಟ್ಟು ಇನ್ನು ಉಳಿಕೆ ಮೂವತ್ತು ಲಕ್ಷ ರೂಪಾಯಿ ನಾವು ರಿಜಿಸ್ಟರ್ ಮಾಡ್ಕೊಂಡ ಸಂದರ್ಭದಲ್ಲಿ ನಿಮಗೆ ನೀಡ್ತೀವಿ ಅಂತ ಹೇಳಿ ಒಂದು ಕ್ರಯದ ಕರಾರು ಪತ್ರವನ್ನು ಮಾಡ್ಕೊಂಡಿರ್ತಾರೆ. ನಂತರ ಆ ವಾಯ್ದೆ ಮುಗಿಯೋದ್ರ ಒಳಗೆ ಇರ್ಬೋದು, ಇಲ್ಲ ಮುಗಿದ ನಂತರ ಇರ್ಬೋದು, ಆಸ್ತಿಗೆ ಸಂಬಂಧಿಸಿದ ಕ್ರಯದ ಪತ್ರವನ್ನು ಮಾಡ್ಕೊಳ್ಳೋಕ್ಕೆ ಹೋಗ್ತೀರಾ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ನಿಮಗೆ ಹಣವನ್ನು ನೀಡುವಂಥ ಸಂದರ್ಭದಲ್ಲಿ ಏನು ಟ್ಯಾಕ್ಸನ್ನು ಉಳಿಸ್ಲಿಕ್ಕೆ ಖರೀದಿದಾರರು ಏನು ಮಾಡ್ತಾರೆ, ನಿಮಗೆ ಏನು ನಿಮ್ಗೆ ಏನು ಸರ್ಕಾರಿ ವ್ಯಾಲ್ಯೂ ಇರುತ್ತೆ ಆ ವ್ಯಾಲ್ಯೂಗೆ ಮಾತ್ರ ನಾವು ಈ ಪತ್ರದಲ್ಲಿ ತೋರಿಸ್ತೀವಿ, ಇನ್ನು ಉಳಿಕೆದು ನಿಮಗೆ ನಾವು ನಗದು ರೂಪದಲ್ಲಿ ಕೊಡ್ತೀವಿ ಅಂತ ಹೇಳಿ ನಿಮ್ಮ ಹತ್ರ ಒಪ್ಪಂದವನ್ನು ಮಾಡಿಕೊಂಡು ಕ್ರಯಪತ್ರವನ್ನು ಮಾಡ್ಕೊಳ್ತಾರೆ. ಮತ್ತು ಕೆಲವೊಂದು ಕಂಡೀಷನ್ಗಳನ್ನ ಕ್ರಯಪತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಕ್ರಯಪತ್ರದಲ್ಲಿ ಬರೆದಿರ್ತಾರೆ. ಏನು ನಾವು ನಿಮಗೆ ಈ ರೂಪದಲ್ಲಿ ಹಣವನ್ನು ಕೊಡ್ತಾ ಇದ್ದೀವಿ, ನಗದು ರೂಪದಲ್ಲಿ ಕೊಡ್ತಾ ಇದೀವೋ, ಇಲ್ಲ ಚೆಕ್ ಮೂಲಕ ಕೊಡ್ತಾ ಇದೀವೋ, ಇಲ್ಲ ಡಿ ಡಿ ಮೂಲಕ ಕೊಡ್ತಾ ಇದೀವೋ, ನಿಮಗೆ ಇಲ್ಲ ಅಕೌಂಟ್ಗೆ ನೇರವಾಗಿ ಬ್ಯಾಂಕಿಂದ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ, ಖಾತೆಯಿಂದ ಖಾತೆಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ, ಏನು ಮಾಡ್ತಾರೆ, ಚೆಕ್ ನಂಬರ್ ಹಾಕಿರ್ತಾರೆ, ಯಾವ ಬ್ಯಾಂಕ್ ಅಂತ ಹಾಕಿರ್ತಾರೆ, ಮತ್ತು ದಿನಾಂಕವನ್ನು ಮೆನ್ಷನ್ ಮಾಡಿರ್ತಾರೆ. ಏನು ನಿಮ್ಮ ಆಸ್ತಿಗೆ ಸಂಬಂಧಿಸಿದಂತೆ ಹಣವನ್ನು ಕೊಟ್ಟಿರ್ತಾರೆ, ಇನ್ನು ಉಳಿಕೆ ಹಣಕ್ಕೆ ಏನು ಚೆಕ್ ಕೊಟ್ಟಿರ್ತಾರೆ. ಆ ಕೊಟ್ಟಿರುವಂಥ ಚೆಕ್ಕು ಒಂದು ವೇಳೆ ಬೌನ್ಸ್ ಆದ ಸಂದರ್ಭದಲ್ಲಿ, ಇಲ್ಲ ನಿಮ್ಮ ಖಾತೆಗೆ ಹಣ ವರ್ಗಾವಣೆ ಆದ ಸಂದರ್ಭದಲ್ಲಿ ನಾವು ಕ್ರಯಪತ್ರವನ್ನು ರದ್ದುಪಡಿಸ್ಬೋದಾಗಿದೆ, ನಿಮ್ಮ ಖಾತೆಗೆ ಹಣ ಬರದೇ ಹೋದಂಥ ಸಂದರ್ಭದಲ್ಲಿ. ಮತ್ತು ಇನ್ಯಾವಾಗ ನಾವು ಕ್ರಯಪತ್ರವನ್ನು ರದ್ದುಪಡಿಸ್ಬೋದು ಅಂತ ಹೇಳೋದಾದರೆ, ಏನು ಒಬ್ಬ ರಮೇಶ ಅನ್ನೋ ಹೆಸರಿನಲ್ಲಿ ಆಸ್ತಿ ಇರ್ತದೆ. ಆ ರಮೇಶ ಮತ್ತು ಆ ತಂದೆ ಹೆಸರನ್ನು ಕೂಡ ಹೋಲಿಕೆ ಮಾಡುವಂಥ ಯಾರೋ ಇನ್ನೊಬ್ಬ ವ್ಯಕ್ತಿ ಏನು ಮಾಡ್ತಾನೆ, ನಾನೇ ರಮೇಶ ಅನ್ನೋ ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡೋಗಿ ಸಬ್ ರಿಜಿಸ್ಟ್ರಲ್ಲಿ ಯಾರೋ ಮೂರನೇ ವ್ಯಕ್ತಿಗೆ ಆಸ್ತಿಯನ್ನು ಮಾರಾಟ ಮಾಡಿಬಿಟ್ಟಿದ್ದಾನೆ. ಆದರೆ ಸ್ವಾಧೀನದಲ್ಲಿ ಮೂಲ ವ್ಯಕ್ತಿ ಯಾರಿರ್ತಾನೆ, ಮೂಲ ಓನರ್ ಇರ್ತಾನೆ, ಆ ರಮೇಶ್ ಅನ್ನುವಂತಾನೆ ನೀವೇನು ಸ್ವಾಧೀನದಲ್ಲಿರ್ತೀರಾ. ಅಂಥ ಸಮಯದಲ್ಲಿ ನಿಮ್ಗೇನೋ ಗೊತ್ತಾಯಿತು ಅಂದರೆ ನನ್ನ ಇರುವಂಥ ಆಸ್ತಿಯನ್ನು ಬೇರೆಯವ್ರೋಗಿ ಮಾರಾಟ ಮಾಡಿದ್ದಾರೆ, ತಮ್ಮ ನಕಲಿ ದಾಖಲೆಗಳನ್ನ ಸೃಷ್ಟಿಸಿಕೊಂಡು ಮಾರಾಟ ಮಾಡಿದಂಥ ನಿಮಗೆ ತಿಳಿದಂಥ ಸಂದರ್ಭದಲ್ಲೂ ಕೂಡ ನೀವು ಏನೋ ಆಗಿರುವಂಥ ಕ್ರಯಪತ್ರವನ್ನು ರದ್ದುಪಡಿಸ್ಬೋದಾಗಿದೆ. ಅಂದರೆ ಕ್ರಯಪತ್ರವನ್ನು ಯಾವ ರೀತಿ ರದ್ದುಪಡಿಸ್ಬೋದು ಅನ್ನೋದನ್ನು ನಾನು ಮುಂದೆ ನಾನು ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಮತ್ತೇನಾಗುತ್ತೆ, ಪಿತ್ರಾರ್ಜಿತ ಹೋಗಿ ಬಂದಿರುವಂಥ ಆಸ್ತಿ ಇರ್ತದೆ. ಒಂದು ಮೂರರಿಂದ ನಾಲ್ಕು ಜನ ಅಣ್ಣ ತಮ್ಮದಿರು ಒಟ್ಟು ಕುಟುಂಬದಲ್ಲಿರ್ತಾರೆ. ಮೂರು ಜನ ನಾಲ್ಕು ಜನ ಏನಿರ್ತಾರೆ, ಎಲ್ಲರೂ ಸೇರಿ ಆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಜಂಟಿಯಾಗಿರ್ತಾರೆ. ಕೆಲವೊಂದು ಸರಿ ಏನು ಮಾಡ್ತಾರೆ, ಈಗ ಮೂರರಿಂದ ನಾಲ್ಕು ಜನ ಹೆಸರು ಇರೋದು ಬೇಡ, ಅಣ್ಣ ಹೆಸ್ರಿಗೆ ಮಾತ್ರ ಇರಲಿ, ಇಲ್ಲ ಹಿರೀಕರ ಹೆಸರು ಇರಲಿ, ಇಲ್ಲ ಯಾರೋ ಒಬ್ಬ ವ್ಯಕ್ತಿ ಹೆಸರು ಇರಲಿ ಅಂತೇಳಿ ಅವ್ರ ಹೆಸರಿಗೆ ಆ ಪೌತಿ ಖಾತೆ ಇರ್ಬೋದು, ಇಲ್ಲಿ ಇನ್ ಇನ್ನು ಬೇರೆ ಥರ ಇರ್ಬೋದು, ಖಾತೆಯನ್ನು ವರ್ಗಾವಣೆ ಮಾಡಿರ್ತಾರೆ. ಆದರೆ ಅಂಥ ಸಂದರ್ಭದಲ್ಲಿ ಅದನ್ನೇ ಒಂದು ಅಸ್ತ್ರವಾಗಿ ಬಳಸ್ಕೊಂಡು ಏನು ಖಾತೆ ಇರುವಂಥ ವ್ಯಕ್ತಿ, ಇನ್ನು ಉಳಿದಿರುವಂಥ ಅಣ್ಣ ತಮ್ಮದಿರು ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಇಲ್ಲ ತಂದೆ ತಾಯಿಗಿರ್ಬೋದು, ಇವ್ರು ಯಾರೂ ಕೂಡ ವಿಚಾರವನ್ನು ತಿಳಿಸದೆ ಮಾರಾಟ ಮಾಡಿದ ಸಂದರ್ಭದಲ್ಲೂ ಕೂಡ ನಾವು ಸರಿಯಾದ ದಾಖಲಾತಿಗಳನ್ನ ನಾವು ನಮ್ಮ ಹತ್ರ ರೆಡಿ ಮಾಡಿ ಇಟ್ಕೊಂಡಿದ್ದು ಅದನ್ನು ನಾವು ಪ್ರೂವ್ ಮಾಡಿದ ಸಂದರ್ಭದಲ್ಲಿ ಆ ಸಮಯದಲ್ಲೂ ಕೂಡ ನಾವು ಕ್ರಯಪತ್ರವನ್ನು ರದ್ದುಪಡಿಸ್ಬೋದಾಗಿದೆ. ಮತ್ತು ಈಗ ಸಮಾಜದಲ್ಲಿ ಇನ್ನೂ ಕೆಲವೊಂದು ಕ್ರಯಪತ್ರಕ್ಕೆ ಸಂಬಂಧಪಟ್ಟಂತೆ, ಕ್ರಯದ ಕರಾರು ಪತ್ರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕೇಸ್ಗಳು ಇವತ್ತು ನ್ಯಾಯಾಲಯದಲ್ಲಿ ದಾಖಲಾಯ್ತದೆ. ಯಾವ ರೀತಿ ದಾಖಲಾಯ್ತಿದ್ದಾವೆ? ಈಗ ನಾವು ಸಾಲಕ್ಕೆ ಯಾವುದೋ ಒಬ್ಬ ವ್ಯಕ್ತಿ ಸಾಲ ಬೇಕಾಗಿರ್ತದೆ, ಅವನಿಗೆ ತುರ್ತು ಹಣದ ಅವಶ್ಯಕತೆ ಇರ್ತದೆ. ಅಂತ ಸಂದರ್ಭದಲ್ಲಿ ತನ್ನ ಆಸ್ತಿಯನ್ನು ತೆಗೆದುಕೊಂಡೋಗಿ ಕ್ರಯದ ಕರಾರು ಪತ್ರವನ್ನು ಮಾಡಿಕೊಟ್ಟು, ಅಂದರೆ ಆಸ್ತಿಯನ್ನು ಅಡಮಾನ ಇಟ್ಟು ಹಣವನ್ನು ಪಡ್ಕೊಂಡಿರ್ತದೆ. ಅಂಥ ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳು ಇದನ್ನೇ ಅಸ್ತ್ರವಾಗಿ ಬಳಸ್ಕೊಂಡು ಅವ್ನು ಸಮಸ್ಯೆಲಿದ್ದಾನೆ, ಅವನಿಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ, ಕ್ರಯದ ಕರಾರು ಪತ್ರವನ್ನು ಮಾಡ್ಕೊಳ್ಳದೆ ಕ್ರಯಪತ್ರವನ್ನೇ ಮಾಡಿಕೊಂಡು ಅವ್ರ ಹೆಸರಿಗೆ ಖಾತೆನ ವರ್ಗಾವಣೆ ಮಾಡ್ಕೊಬಿಟ್ಟಿದ್ದಾರೆ. ಆದರೆ ಮೂಲ ವ್ಯಕ್ತಿನೇ ಏನು ಮಾಲೀಕನೇ ಆಸ್ತಿನಲ್ಲಿ ಸ್ವಾಧೀನವಿದ್ದಂಥ ಸಂದರ್ಭದಲ್ಲೂ ಕೂಡ ನಾವು ನಾವು ಚಾಲೆಂಜ್ ಮಾಡಿ ಕ್ರಯಪತ್ರವನ್ನು ರದ್ದುಪಡಿಸ್ಬೋದಾಗಿದೆ. ಮತ್ತು ಏನೀಗ ನಾನು ಒಂದಷ್ಟು ವಿಚಾರಗಳನ್ನ ನಾನು ನಿಮ್ಗೆ ಹೇಳಿದೆ. ಇಷ್ಟೆಲ್ಲ ಕಾರಣಗಳಿಂದ ಮೋಸ ಮಾಡುವ ಉದ್ದೇಶದಿಂದ ಏನು ಮಾಡ್ತಾರೆ ಕೆಲವೊಂದಷ್ಟು ವ್ಯಕ್ತಿಗಳು, ಅಂದರೆ ಸಮಾಜದಲ್ಲಿ ಒಂದಷ್ಟು ಸಮಾಜಕ್ಕೆ ಮೋಸ ಮಾಡಬೇಕು, ಆಸ್ತಿಯನ್ನು ಕಬಳಿಸಬೇಕು, ಹಣವನ್ನು ಮಾಡಬೇಕು, ತೊಂದರೆಯನ್ನು ಕೊಡಬೇಕು ಅನ್ನೋ ಕಾರಣದಿಂದ ಮೇಲಿನ ಹೇಳಿದಂಥ ಒಂದಷ್ಟು ಕಾರಣಗಳನ್ನ ಇಟ್ಕೊಂಡು ಆಸ್ತಿಗಳನ್ನ ನೋಂದಣಿ ಮಾಡ್ಕೊಂಡ್ಬಿಡ್ತಾರೆ, ಅಂದರೆ ಕ್ರಯಪತ್ರವನ್ನು ಮಾಡ್ಕೊಂಡಿರ್ತಾರೆ. ಅದನ್ನು ಎಲ್ಲಿ ರದ್ದುಪಡಿಸ್ಬೋದು ಅಂದರೆ ಇದನ್ನ ಸಬ್ ರಿಜಿಸ್ಟ್ರಲ್ಲಿ ನಾವು ರದ್ದುಪಡಿಸ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ನಾವು ಇದನ್ನು ರದ್ದುಪಡಿಸ್ಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು, ಏನು ಆಸ್ತಿ ಎಲ್ಲಿರ್ತದೆ ಆ ಆಸ್ತಿಗೆ ಸಂಬಂಧಿಸಿದಂತೆ ಸ್ಥಳೀಯವಾಗಿ ಎಂದು ಅಂದರೆ ಅದರ ವ್ಯಾಪ್ತಿಯಲ್ಲಿ ಬರುವಂಥ ಸ್ಥಳೀಯ ನ್ಯಾಯಾಲಯದಲ್ಲಿ ನಾವು ದಾವೆಯನ್ನು ಹೂಡಬೇಕಾಗ್ತದೆ. ಅಂದರೆ ಅಸಲು ದಾವೆ ಅಂದರೆ ವಯಸ್ಸಿನಲ್ಲಿ ನಾವು ದಾವೆಯನ್ನು ಹೂಡಬೇಕಾಗ್ತದೆ. ಏನು ನಾವು ದಾವೆಯನ್ನು ಹೂಡಿದ ನಂತರ ಯಾವ್ಯಾವ ವಿಚಾರದ ಮೇಲೆ ನಾವು ದಾವೆಯನ್ನು ಹೂಡಬೇಕಾಗ್ತದೆ ಅಂತ ಹೇಳಿದ್ರೆ, ಏನೀಗ ಆಲ್ರೆಡಿ ಟೈಟ್ಲು ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಆಗಿರ್ತದೆ, ಅದರ ಸ್ವಾಧೀನದಲ್ಲಿ ನಾವೇ ಇರ್ತೀವಿ ಅಂತ ಸಂದರ್ಭದಲ್ಲಿ ಏನು ಮಾಡ್ಬೇಕು, ನಾವು ನಮ್ಮ ಆಸ್ತಿ ಇದೇನೆ, ನಮ್ಮ ಆಸ್ತಿಗೆ ವಾರಸುದಾರರು ನಾವೇ ಅನ್ನೋ ವಿಚಾರವನ್ನು ಇಟ್ಕೊಂಡು ಡಿಕ್ಲರೇಷನ್ ಸೂಟ್ನ ನಾವು ಫೈಲ್ ಮಾಡಬೇಕಾಗ್ತದೆ. ಏನು ಟೈಟ್ಲ್ ಇರ್ತದೆ, ಟೈಟ್ಲ್ ಮೇಲೆ ನಾವು ದಾವೆಯನ್ನು ಹೂಡಬೇಕಾಗ್ತದೆ. ಮತ್ತು ಏನೀಗ ಆಗಿರುವಂಥ ಕ್ರಯಪತ್ರವನ್ನು ರದ್ದುಪಡಿಸಿ ನಲ್ ಆ್ಯಂಡ್ ವೈಡ್ ಮಾಡಿ ಅಂತ ಕೂಡ ನಾವು ಒಂದು ಪ್ರೇಯರ್ನ ಕೇಳ್ಕೊಳ್ಬೇಕಾಗ್ತದೆ. ಮತ್ತು ಈ ಆಸ್ತಿಗೆ ಯಾರು ಪ್ರವೇಶ ಮಾಡಬಾರ್ದು, ತೊಂದರೆ ಕೊಡಬಾರ್ದು ಅನ್ನೋದು ವಿಚಾರವನ್ನು ಇಟ್ಕೊಂಡು ಏನು ಮಾಡಬೇಕಾಗುತ್ತೆ, ಟೆಂಪ್ರರಿ ಇಂಜೆಕ್ಷನ್ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೂಡ ನಾವು ತಗೊಳ್ಬೇಕಾಗ್ತದೆ. ತಗೊಂಡು ನಾವು ಇಷ್ಟನ್ನು ಮಾತ್ರ ಮಾಡಿದ್ರೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನ ನಾವು ನ್ಯಾಯಾಲಯಕ್ಕೆ ಒದಗಿಸಬೇಕು, ಸಾಕ್ಷಿಗಳನ್ನ ಒದಗಿಸಬೇಕು. ನಾವು ಹೇಳ್ತಿರೋಂಥ ವಿಚಾರ ನ್ಯಾಯಾಲಯಕ್ಕೆ ಮನವರಿಕೆ ಆಗೋ ರೀತಿಯಲ್ಲಿ ಇರಬೇಕು. ನಾವೇನಾದರೂ ನ್ಯಾಯಾಲಯಕ್ಕೆ ಸರಿಯಾದ ರೀತಿಯ ದಾಖಲಾತಿಗಳನ್ನ ಕೊಡ್ದೇನೆ, ನ್ಯಾಯಾಲಯಕ್ಕೆ ಸಾಕ್ಷಿಯನ್ನು ಒದಗಿಸ್ತೇನೆ, ಮತ್ತು ನ್ಯಾಯಾಲಯಕ್ಕೆ ಬೇಕಾದಂಥ ದಾಖಲಾತಿಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ನಾವು ಸೂಕ್ತ ಸಮಯದಲ್ಲಿ ನಾವು ನ್ಯಾಯಾಲಯಕ್ಕೆ ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನಾವು ಕ್ರಯಪತ್ರವನ್ನು ರದ್ದುಪಡಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ವಿಚಾರವನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ನ್ಯಾಯಾಧೀಶರಿಗೆ ಅಂದರೆ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇ ಆದರೆ, ಏನು ಮೋಸ ಮಾಡುವ ಉದ್ದೇಶದಿಂದ ಏನು ಕ್ರಯಪತ್ರವನ್ನು ಮಾಡಿಕೊಟ್ಟಿದ್ರೆ ಆ ಕ್ರಯಪತ್ರವನ್ನು ಖಂಡಿತವಾಗಲೂ ಕೂಡ ರದ್ದುಪಡಿಸ್ಬೋದಾಗಿದೆ. ನಾವೇನು ಮನವರಿಕೆ ಮಾಡ್ಕೊಳ್ಳೋದ್ರಲ್ಲಿ ಎಡವುದ್ವಿ, ಇಲ್ಲ ಮನವರಿಕೆ ಮಾಡ್ಕೊಳ್ಳೋದ್ರಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಮನವರಿಕೆ ಮಾಡಿಕೊಡಲ್ಲ ಅಂತ ಆದರೆ ಆ ಸಮಯದಲ್ಲಿ ಕ್ರಯಪತ್ರವನ್ನು ರದ್ದುಪಡಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾನು ಎಲ್ಲ ವೀಕ್ಷಕರಲ್ಲಿ ಹೇಳೋದೇನಪ್ಪ ಅಂತಂದರೆ, ನೀವು ಆಸ್ತಿಯನ್ನು ಮಾರಾಟ ಮಾಡುವಂಥ ಸಂದರ್ಭದಲ್ಲಿ, ಕ್ರಯಪತ್ರ ಮಾಡುವಂಥ ಸಂದರ್ಭದಲ್ಲಿರ್ಬೋದು, ಕ್ರಯದ ಕರಾರು ಪತ್ರವನ್ನು ಮಾಡುವಂಥ ಸಂದರ್ಭದಲ್ಲಿರ್ಬೋದು, ಇನ್ನಿತರ ಯಾವುದೇ ಪತ್ರವನ್ನು ಮಾಡುವಂಥ ಸಂದರ್ಭದಲ್ಲಿ ಆಸ್ತಿಗೆ ಸಂಬಂಧಪಟ್ಟಂತೆ ಏನು ನೀವು ರಿಜಿಸ್ಟರ್ಗೆ ಹೋಗೋಕ್ಕಿಂತ ಮುಂಚೆನೂ ಕೂಡ ಪತ್ರವನ್ನು ಓದಿರ್ತೀರ. ರಿಜಿಸ್ಟರ್ ಆಫೀಸ್ಗೆ ಹೋದ ನಂತರ ಏನು ನೀವು ಸಿಗ್ನೇಚರ್ನ ಮಾಡೋದಕ್ಕಿಂತ ಮುಂಚಿತವಾಗಿ, ನೀವು ಸಹಿಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ತಾವು ಮತ್ತೊಮ್ಮೆ ಆ ಪತ್ರಗಳನ್ನ ಓದಿ ತಿಳ್ಕೊಂಡು, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಅಕ್ಕಪಕ್ಕದಲ್ಲಿರುವಂಥವರ ವಿಚಾರ ವಿಚಾರವನ್ನು ತಿಳ್ಕೊಂಡು ನೀವು ಆನಂತರ ಸಹಿಯನ್ನು ಮಾಡಿದ್ದೆ ಆದರೆ ಈ ಥರ ಸಮಸ್ಯೆಗಳಿಗೆ ತಾವ್ಯಾರು ಕೂಡ ಬಲಿಯಾಗೋದಿಲ್ಲ. ಮತ್ತು ಕ್ರಯದ ಕರಾರು ಪತ್ರವನ್ನು ಇರ್ಬೋದು, ಕ್ರಯಪತ್ರವನ್ನು ರದ್ದುಪಡಿಸುವ ವಿಚಾರದಲ್ಲಿ ನಾವು ತಾವೇನು ಮಾಡಬೇಕು, ನುರಿತ ವಕೀಲರನ್ನ ಭೇಟಿ ಮಾಡಿ ಅವ್ರಿಗೆಲ್ಲ ವಿಚಾರವನ್ನು ತಿಳಿಸಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೆ ಆದರೆ ನಿಮ್ಮ ಕ್ರಯದ ಪತ್ರವನ್ನು ರದ್ದುಪಡಿಸ್ಬೋದಾಗಿತ್ತು ಅಂತ ಹೇಳಿ ಏನು ನಾನು ಹೇಳಿರುವಂಥ ವಿಚಾರ ತಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ಬರ್ತೀನಿ. ನಿಮಗೆ ಈ ಥರದ ಹೆಚ್ಚಿನ ವೀಡಿಯೋಗಳು ಬೇಕು ಅಂತಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.